ಬಳಕೆದಾರರನ್ನು ಗಮನದಲ್ಲಿಟ್ಕೊಂಡು ಭಾಳ ಅರ್ಥಗರ್ಭಿತವಾಗಿ ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ನಾನು ಸಹ ಮಾತನಾಡಬೇಕಾಗ್ತದೆ. ಮೊದಲನೇದು ಉದ್ದಘಟ್ಟ ಸೇತುವೆ ತುಂಬ ಹಳೆಯದು, ತುಂಬ ಕಿರಿದಾಗಿದೆ. ಅದಕ್ಕೆ ನಾಲ್ಕು ಕೋಟಿಯ ಭೂಮಿ ಪೂಜೆಯನ್ನು ನೆರವೇರಿಸಿ, ಅದಾದ ನಂತರ ಇಪ್ಪತ್ತು ಕೋಟಿಗಿಂತ ಹೆಚ್ಚಿನ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಎರಡನೇ ಸ್ಟೇಜ್ನಲ್ಲಿ ಆ ಪೂಜೆಯನ್ನು ನೆರವೇರಿಸಿ, ಬಹಳ ದಿನದ ಬಹುದಿನದ ಒಂದು ಕನಸು ಇಡೀ ರಾಜ್ಯದಲ್ಲಿನೇ ನನಸಾಗಿದೆ, ಆದರೆ ಈ ಜಗಳೂರಿನಲ್ಲಿ ನನಸಾಗಿಲ್ಲ. ಅದೇನು ದೊಡ್ಡ ಸವಾಲಲ್ಲ, ಸಮಸ್ಯೆ ಅಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಅಸಹಕಾರದ ಕಾರಣಕ್ಕೋಸ್ಕರ ವಿಳಂಬ ಆಗಿದೆ. ಅದು ಇನ್ನು ಮುಂದೆ ಯಾವುದಕ್ಕೂ ಇದು ಶಾಶ್ವತವಾಗಿ ಈ ಸಾರಿ ಅದಕ್ಕೆ ಪರಿಹಾರ ಸಿಗ್ತದೆ, ತೆರೆ ಬೀಳ್ತದೆ, ಅದಕ್ಕೆ ಯಾವುದೇ ಅನುಮಾನ ಬೇಡ. ಅಂಥ ಒಂದು ರಸ್ತೆ ಅಗಲೀಕರಣ ವಿಚಾರ ಒಂದು ಕಡೆ ಆದರೆ, ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ಗೇಟ್ವರೆಗೆ ಸಿ ಸಿ ರಸ್ತೆ ಅಗತ್ಯತೆ ಬಹಳ ಇದೆ. ಹಾಗಾಗಿ ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಸಿ ಸಿ ರಸ್ತೆ ಮತ್ತು ರಸ್ತೆ ಅಗಲೀಕರಣ, ಯಾರೂ ಸಹ ವರ್ತಕರು ಆತಂಕಕ್ಕೆ ಒಳಗಾಗೋದು ಬೇಡ. ಇದು ಭಾರತ ದೇಶ ಪ್ರಜಾಸತ್ತಾತ್ಮಕ ದೇಶ. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಕಾನೂನನ್ನು ಗೌರವಿಸಿ, all are equal in front of law, ಕಾನೂನು ಮುಂದೆ ನಾವೆಲ್ಲ ಸರಿಸಮಾನರು. ಹಾಗಾಗಿ ಇಲ್ಲಿ ಹಕ್ಕು ಮತ್ತು ಕರ್ತವ್ಯ ಅವನ್ನೆಲ್ಲ ಆಲೋಚನೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಯಾರೂ ಸಹ ದೊಡ್ಡವರು ಅಲ್ಲ, ಸಣ್ಣವರಲ್ಲ. ಈ ಭಾರತ ದೇಶ ಪ್ರತಿಯೊಬ್ಬ ಪ್ರಜೆಗೂ ಸಮಾನವಾಗಿರ್ತಕ್ಕಂಥ ಹಕ್ಕು ಅವಕಾಶಗಳಿದ್ದಾವೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಅಭಿವೃದ್ಧಿ ಕಡೆ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯವಾಗಿ ಬೇಕಾಗಿರ್ತದೆ ಅನ್ನೋ ಮಾತನ್ನು ಹೇಳಕ್ಕೆ ಬಯಸಿ, ಅದಾದ ನಂತರ ಈಗೇನು ಕೆ ಇ ಬಿ ಸರ್ಕಲ್ಲಿಂದ ಮನೋಹರ್ ರೆಡ್ಡಿ ಮನೆಯವರಿಗೆ ಒಂದು ಆಧುನಿಕವಾಗಿರ್ತಕ್ಕಂಥ ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಿದೀವೋ, ಅದೇ ವ್ಯವಸ್ಥೆಯನ್ನು ಅಂಬೇಡ್ಕರ್ ವೃತ್ತದಿಂದ ಚಳ್ಳಕೆರೆ ವೃತ್ತದವರೆಗೆ ಅದೇ ರೀತಿಯಾದ ಬೀದಿ ದೀಪದ ವ್ಯವಸ್ಥೆಯನ್ನು ಮಾಡಬೇಕಾಗ್ತದೆ. ಈಗಿರ್ತಕ್ಕಂಥ ಡಿವೈಡರನ್ನು ತೆಗೆದು ಅಲ್ಲಿ ಸುಸಜ್ಜಿತವಾಗಿರ್ತಕ್ಕಂಥ ಬೆಳಕಿನ ವ್ಯವಸ್ಥೆ, ಲೈಟಿನ ವ್ಯವಸ್ಥೆಯನ್ನು ಮಾಡ್ತೀವಿ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇನ್ನು ಅಗಲೀಕರಣದ ವಿಚಾರವಾಗಿ ನಾನು ಕಳೆದ ಹತ್ತು ದಿನಗಳ ಕೆಳಗಡೆ ಏನು ಎ ಜೆ ಅವರು ನಮ್ಮ ಘನ ಸರ್ಕಾರದ ಅಡ್ವೊಕೇಟ್ ಜನರಲ್ ಏನಿದ್ದಾರೆ ಅವರನ್ನು ಭೇಟಿ ಮಾಡಿ ಇಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಯಾವ ಹಂತದಲ್ಲಿದೆ, ಯಾಕೆ ಇವರು ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ಗೆ ಹೋಗೋಕ್ಕೆ ಇವ್ರಿಗೇನು ನೈತಿಕ ಹಕ್ಕಿದೆ, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಏನಿದಾವೆ, ಇವೆಲ್ಲವನ್ನು ಸೂಕ್ಷ್ಮವಾಗಿ ಪರಿಶೀಲನೆಯನ್ನು ಮಾಡಿ ಸುದೀರ್ಘವಾಗಿ ಅವರ ಹತ್ರ ಚರ್ಚೆ ಮಾಡಿ ಏನು ವರ್ತಕರು ಯಾರನ್ನ ಒಂದನೇ ಪಾರ್ಟಿ, ಎರಡು, ಮೂರು, ನಾಲ್ಕು ಈ ರೀತಿ ಅಲ್ಲಿ ಪಾರ್ಟಿಗಳನ್ನು ಮಾಡಿದರೋ ಅವರ ಸಮ್ಮುಖದಲ್ಲಿ ಚರ್ಚೆ ಮಾಡಿ ನಮಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಅವರು ಕೊಟ್ಟಿದ್ದಾರೆ. ಸುಮಾರು ನೂರಕ್ಕೆ ಹತ್ತತ್ತು ಜನ, ನೂರಕ್ಕೆ ಹತ್ತತ್ರ ನೂರು ಜನ ಕೋರ್ಟಿಗೆ ಹೋಗಿದ್ದಾರೆ. ಅದರಲ್ಲಿ ಐವತ್ತು ಈಗಾಗಲೇ ಅದು ಸಂಪೂರ್ಣವಾಗಿ ಇತ್ಯರ್ಥ ಆಗಿದೆ. ಇನ್ನು ಆಗಬೇಕಾಗಿರೋ ಐವತ್ತು ಬಾಕಿ ಇದ್ದಾವೆ. ಇತ್ಯರ್ಥ ಆಗಿರೋ ವಿಚಾರವಾಗಿ ನಿಮಗೆ ಹೇಳ್ತೀನಿ. ಇವತ್ತು ಏನು ರಾಜ್ಯ ಮುಖ್ಯ ರಸ್ತೆಯ ನಿಯಮಾನುಸಾರವಾಗಿ ಎರಡೂ ಬದಿಯಲ್ಲಿ ನಲವತ್ತೆರಡು ಮೀಟರ್ ಆಗ್ತದೆ. ಒಂದು ಬದಿಗೆ ಇಪ್ಪತ್ತೊಂದು ಮೀಟರ್. ಅದು ಅಡಿ ಅಡಿಯಲ್ಲಿ ನಾವು ಪರಿವರ್ತನೆ ಮಾಡಿದಾಗ ಸುಮಾರು ಹತ್ತತ್ರ ಎಪ್ಪತ್ತಡಿಗಳಿಗೆ ಅದು ಬರ್ತದೆ. ಹಾಗಾಗಿ ಅದನ್ನು ಮಾರ್ಕಿಂಗ್ ಮಾತ್ರ ಮಾಡಿದ್ದೀವಿ. ಯಾರೂ ಸಹ ಹೆದರಬೇಕಾಗಿಲ್ಲ. ಹೊಡಿಬೇಕಾದ್ರೆ ನಿಯಮವನ್ನು ನಾವು ಗಮನದಲ್ಲಿಟ್ಕೊಂಡೇ ಅವ್ರ ಪರ್ಮಿಷನ್ ತಂದೆ ನೋಟಿಸನ್ನು ಕೊಟ್ಟು ಹೊಡಿತಾರೆ. ಹಾಗಾಗಿ ಈ ಹಿಂದೆ ಇದು ಚರ್ಚೆಗೆ ಬಂದಾದ ಮೇಲೆ ಎಲ್ಲ ಮಾಲೀಕರು, ವರ್ತಕರು ನನ್ನ ಹತ್ರ ಬಂದರು. ಅವರು ಬೇರೆ ಯಾರೂ ಅಲ್ಲ, ನಾನು ಬೇರೆ ಅಲ್ಲ, ನಾನು ಇಲ್ಲೇ ಹುಟ್ಟಿ ಬೆಳೆದಂಥವನು. ಅವರೆಲ್ಲರೂ ನನಗೆ ಚೆನ್ನಾಗಿ ಅವ್ರ ಕುಟುಂಬ, ಅವರ ತಲೆಮಾರು, ಅವ್ರ ವಂಶವೃಕ್ಷ ನಾನು ಚೆನ್ನಾಗಿ ಬಲ್ಲೆ, ನನ್ನನ್ನು ಅವರು ಚೆನ್ನಾಗಿ ಬಲ್ಲರು. ಈ ಹಂತ ಇದ್ದು ಇನ್ನೂ ಈ ಹಂತದಲ್ಲಿನೇ ಕೂಸುಟ್ಟೋದಕ್ಕಿಂತ ಕುಲಾಯಿ ಹೊಲಿಸಿರೋ ಅನ್ನೋ ರೀತಿಯಲ್ಲಿ ನೂರು ಜನ ನಾನು ಮುಂದೆ ತಾನು ಮುಂದೆ ಅಂತ ಓಡೋದ್ರಲ್ಲ, ಯಾಕೆ ಓಡೋದ್ರು ಅವರು? ಅವ್ರಿಗೆ ಏನು ಮಾಡಿದ್ವಿ ನಾವು? ನಾನು ಇಲ್ಲಿ ಇರಲಿಲ್ವಾ? ಇದು ನನಗೆ ಭಾಳ ನೋವಿನ ಸಂಗತಿ. ಹಾಗಾಗಿ ಬರ್ತದೋ ಅವರ ಸಹಕಾರ ಕೊಡದಿದ್ರೆ ನಾನು ಸಹ ಒಂದು ಇಂಚು ಸಹಕಾರ ಅವ್ರಿಗೆ ಕೊಡೋದಿಲ್ಲ. ಅವರು ಈಗಲೂ ಸಹ ಕಾಲ ಮಿಂಚಿಲ್ಲ. ಅವರು ಹೋಗಿ ನನಗೆ ತಲೆ ಕೆಟ್ಟತ್ತಂದ್ರೆ ನನಗೆ ತಲೆ ಕೆಟ್ಟಲ್ಲ. ಈಗಲೂ ನನ್ನ ಮನೆ ಕೂತ್ಕೊಂಡು ಎಲ್ಲ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ಅವರಿಗೆ ವಿಶೇಷವಾಗಿ ಊಟದ ಟೈಮ್ ಬಂದರೆ ಊಟ, ಕಾಫಿ ಟೈಮ್ ಬಂದರೆ ಕಾಫಿ, ತಿಂಡಿ ಟೈಮ್ ಬಂದರೆ ಭವ ಅಂತಾರೆ. ಆ ರೀತಿ ಅವ್ರನ್ನ ಸತ್ಕರಿಸಿ ಕೂಲಂಕುಷವಾಗಿ ಇತ್ಯರ್ಥ ಮಾಡಿಕೊಂಡು ನನಗೆ ಸ್ಪಷ್ಟವಾಗಿ ಹೇಳ್ ಕಳಿಸಿದ್ದಾರೆ ಎ ಜೆ ಅವರು, ಅಡ್ವೊಕೇಟ್ ಜನರಲ್. ಕಾಲ ಮಿಂಚಿಲ್ಲ ಶಾಸಕರೇ, ನಿಮ್ಮ ಉದ್ ಆಗ್ತಾ ಇದೆ, ನೀವು ಕೂತ್ಕೊಂಡು ಬಗೆಹರಿಸ್ಕೊಂಡು ಒಂದು ತೀರ್ಮಾನ ತಗೊಂಡು ಬನ್ನಿ. ಕೇವಲ ಐದು ನಿಮಿಷದಲ್ಲಿ ಈ ವಿಚಾರ, ಈ ಕೋರ್ಟಿನ ವಿಚಾರ ನಾನು ಇತ್ಯರ್ಥ ಮಾಡಿದ್ದೀನಿ ಅಂತ ಹೇಳಿದ್ರೆ ಇದು ಸಂತೋಷದ ವಿಷಯ. ಹಾಗಾಗಿ ಅದರಲ್ಲಿ ಎಲ್ಲ ತುಂಬ ಒಳ್ಳೆ ಆಗಿ ಹೇಳಕ್ ಹೋಗಲ್ಲ, ಆದರೆ ಕೊಂಡಿ ಮಂಚಣ್ಣಂಥವರು ಇರ್ತಾರೆ. ಅವರು ಎಲ್ಲ ಕಾಲದಲ್ಲಿ ಇದ್ರು. ಅವರು ಚಿತ್ರದುರ್ಗ ಪಾಳೆಗಾರರ ಕಾಲದಲ್ಲಿದ್ದರು.